ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ನಾನು ಭಾರತದಲ್ಲಿರುವಂತಹ ಒಟ್ಟು 28 ರಾಜ್ಯಗಳು ಮತ್ತು ಇತರೆ ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಒಂದು ಸವಿಸ್ತಾರವಾದಂತಹ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ಪ್ರತಿ ರಾಜ್ಯಕ್ಕೂ ತನ್ನದೇ ಆದಂತಹ ಒಂದು ಪ್ರತ್ಯೇಕವಾದಂತಹ ವಿಡಿಯೋವನ್ನು ಮಾಡಿ ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೀನಿ. ಭಾರತ ಒಂದು ವಿಶಿಷ್ಟವಾದಂತಹ ರಾಷ್ಟ್ರ. ಇದು ಅನೇಕ ಶತಮಾನಗಳವರೆಗೆ ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟಂತಹ ರಾಷ್ಟ್ರ. ಬ್ರಿಟಿಷರಿಂದ ಅನೇಕ ಕಾಯ್ದೆಗಳನ್ನು ಜಾರಿಗೊಳಿಸಿಕೊಂಡು ತದನಂತರದಲ್ಲಿ 1947ರಲ್ಲಿ ಸ್ವತಂತ್ರಗೊಂಡು ಅಸ್ತಿತ್ವಕ್ಕೆ ಬಂದಿರುವಂತಹ ಆಡಳಿತ ವ್ಯವಸ್ಥೆಯನ್ನು ಹೊಂದಿರುವಂತಹ ಭಾರತ 1950ರ ನಂತರದಲ್ಲಿ ಈ ಭಾರತ ತನ್ನದೇ ಆದಂತಹ ಆಡಳಿತ ವ್ಯವಸ್ಥೆಗಳನ್ನು ನಡೆಸಿಕೊಂಡು ಬರ್ತಾ ಇದೆ. ಅಷ್ಟೇ ಅಲ್ಲ, ತದನಂತರದಲ್ಲಿ ಇದು ರಾಜ್ಯ ಮತ್ತು ಕೇಂದ್ರಗಳ ನಡುವಿನ ಒಕ್ಕೂಟ ವ್ಯವಸ್ಥೆಗಳನ್ನು ಹೊಂದಿದಂಥ ವ್ಯವಸ್ಥೆಯಾಗಿದೆ. ಭಾರತ ಒಂದು ಭೌಗೋಳಿಕವಾಗಿ ಅತ್ಯಂತ ವಿಸ್ತಾರತೆಯನ್ನು ಹೊಂದಿದಂತಹ ರಾಷ್ಟ್ರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಭಾರತದಲ್ಲಿರುವಂತಹ ಪ್ರತ್ಯೇಕವಾಗಿ ರಾಜ್ಯಗಳ ಬಗ್ಗೆ ಒಂದು ಸೂಕ್ಷ್ಮವಾದಂತಹ ಅಧ್ಯಯನ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ನಾನು ಮೊಟ್ಟ ಮೊದಲನೇದಾಗಿ ಆಂಧ್ರ ಪ್ರದೇಶವನ್ನು ತೆಗೆದುಕೊಳ್ತಾ ಇದ್ದೀನಿ. ಆಂಧ್ರ ಪ್ರದೇಶ್ ಇದು ನಮ್ಮ ಭಾರತದ ಒಂದು ಪ್ರಸಿದ್ಧವಾದಂತಹ ರಾಜ್ಯವಾಗಿದೆ. ಇದು ವಿಸ್ತಾರದಲ್ಲಿ ನಮ್ಮ ಒಟ್ಟು ಭಾರತದ ವಿಸ್ತಾರದಲ್ಲಿ ಇದರ ಸ್ಥಾನ 7ನೇ ಅತಿದೊಡ್ಡ ರಾಜ್ಯ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಇದರ ಒಂದು ಗಾತ್ರವನ್ನು ನಾವು ನೋಡೋದಾದರೆ 1,62,970 ಕಿಲೋಮೀಟರ್ಗಳಷ್ಟು ವಿಸ್ತಾರತೆಯನ್ನು ಹೊಂದಿದೆ. ಮೊದಲು ಒಟ್ಟು ಜನಸಂಖ್ಯೆಯಲ್ಲಿ 4,95,00,000ಕ್ಕಿಂತ ಹೆಚ್ಚಿನ ಜನರು ಈ ಒಂದು ರಾಜ್ಯದಲ್ಲಿ ವಾಸಿಸ್ತಾ ಇದ್ದಾರೆ. ಭಾರತದ ಶೇಕಡ ಅಂದರೆ ಅದರ 10ನೇ ಸ್ಥಾನದಲ್ಲಿ ಹೆಚ್ಚಿನ ಒಂದು ಜನಸಂಖ್ಯೆಯನ್ನು ಹೊಂದಿದಂತಹ ರಾಜ್ಯ ಆಂಧ್ರ ಪ್ರದೇಶವಾಗಿದೆ. ಈ ಆಂಧ್ರ ಪ್ರದೇಶ್ ಇದು 26 ರಾಜ್ಯ ಡಿಸ್ಟಿಕ್ಗಳನ್ನು ಅಥವಾ ನೀವು ಏನು ಜಿಲ್ಲೆಗಳಂತ ಹೇಳ್ತಿದ್ದೀರಿ, ಜಿಲ್ಲೆಗಳನ್ನು ಹೊಂದಿದಂತಹ ರಾಜ್ಯವಾಗಿದೆ. ಇನ್ನು ಈ ರಾಜ್ಯದಲ್ಲಿ ಹೆಚ್ಚಾಗಿ ವಾಸಿಸುವವರು ಹಿಂದೂಗಳು. ಹಿಂದೂಗಳ ಸಂಖ್ಯೆ 91% ಇದೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಇದೊಂದು ಕರಾವಳಿ ತೀರವನ್ನು ಹೊಂದಿದಂತಹ ರಾಜ್ಯವಾಗಿದೆ. ಈ ರಾಜ್ಯದಲ್ಲಿ ಸುಮಾರು 974 ಕಿಲೋಮೀಟರ್ ಇದು ಹೆಚ್ಚಿನ ಒಂದು ಕರಾವಳಿಯನ್ನು ಹೊಂದಿದಂತಹ ರಾಜ್ಯವಾಗಿದೆ. 1953ರಲ್ಲಿ ಅಸ್ತಿತ್ವಕ್ಕೆ ಬಂದಂತಹ ಈ ರಾಜ್ಯ ಅಮರಾವತಿ ಅನ್ನುವಂತಹ ರಾಜಧಾನಿಯನ್ನು ಹೊಂದಿದಂತಹ ರಾಜ್ಯವಾಗಿದೆ ಅಂತ. ಇನ್ನು ಈ ಒಂದು ರಾಜ್ಯದ ಆಡಳಿತ ವ್ಯವಸ್ಥೆಗಳನ್ನು ನೋಡೋದಾದರೆ ಇದು ದ್ವಿಸದನವನ್ನು ಹೊಂದಿದಂತಹ ಒಂದು ರಾಜ್ಯವಾಗಿದೆ. ಮೇಲ್ಸದನ 58 ಸೀಟುಗಳನ್ನು, ಕೆಳಸದನ 175 ಸ್ಥಾನಗಳನ್ನು ಹೊಂದಿದೆ. ಒಟ್ಟು 233 ಸ್ಥಾನಗಳನ್ನು ಹೊಂದಿದಂತಹ ದ್ವಿಸದನ ಶಾಸಕಾಂಗ ವ್ಯವಸ್ಥೆಯನ್ನು ಇದು ಒಳಗೊಂಡಿರುವುದು ಕಂಡು ಬರ್ತಾ ಇದೆ. ಇದು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಜನಪ್ರತಿನಿಧಿಗಳನ್ನು ಶಾಸಕಾಂಗಕ್ಕೆ ಕಳಿಸಿಕೊಡುವಂತಹ ಒಂದು ವ್ಯವಸ್ಥೆ ಆಂಧ್ರ ಪ್ರದೇಶಕ್ಕಿದೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಇನ್ನು ಇದರ ವಿಶೇಷವಾಗಿ ರಾಜಕೀಯ ಪಕ್ಷಗಳು ಕೂಡ ಇಲ್ಲಿ ಅತ್ಯಂತ ಪ್ರಮುಖವಾದಂತಹ ಪಾತ್ರಗಳನ್ನು ವಹಿಸ್ತಾ ಇದ್ದೀವಿ ಅಂತ. ಇನ್ನು ಈ ಆಂಧ್ರ ಪ್ರದೇಶವನ್ನು ಅಧ್ಯಯನ ಮಾಡುವಾಗ ಅಲ್ಲಿರುವಂತಹ ನದಿಗಳ ವೈಶಿಷ್ಟ್ಯತೆಯನ್ನು ನಾವು ಅರಿತುಕೊಳ್ಳಬೇಕಾಗ್ತದೆ. ಈ ಒಂದು ಆಂಧ್ರ ಪ್ರದೇಶದಲ್ಲಿ ಕೃಷ್ಣಾ ನದಿ, ಗೋದಾವರಿ ನದಿ, ಪೆನ್ನಾ ನದಿ, ತುಂಗಭದ್ರಾ ನದಿ, ವೇದವತಿ ನದಿ, ಸ್ವರ್ಣಮುಖಿ ನದಿ ಅನ್ನುವಂತಹ ಅತ್ಯಂತ ಪವಿತ್ರವಾದಂತಹ ಮತ್ತು ಈ ನಾಡಿನ ಅಂದ್ರೆ ಆಂಧ್ರ ಪ್ರದೇಶದ ಜೀವ ಜಲಗಳಾಗಿ ಇವು ಹರಿತಾ ಇದೆ. ಇನ್ನು ವಿಶೇಷವಾಗಿ ನೋಡೋದಾತಂದರೆ ಈ ನದಿಗಳಲ್ಲಿ ಅತಿ ದೊಡ್ಡ ನದಿ ಅಂತಂದರೆ ನಾವು ಈಗಾಗಲೇ ಹೇಳಿದಂತೆ ಗೋದಾವರಿ ನದಿ. ಗೋದಾವರಿ ನದಿಯು ಅತ್ಯಂತ ದೊಡ್ಡ ನದಿಯಾಗಿದ್ದು ಆಂಧ್ರ ಪ್ರದೇಶದ ಸಂಪೂರ್ಣ ಫಲವತ್ತತೆಗೆ ಅದು ಕಾರಣವಾಗಿದೆ ಅನ್ನೋದನ್ನು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಗೋದಾವರಿಯನ್ನು ಹೊರತುಪಡಿಸಿದರೆ ಇಲ್ಲಿಯ ಭೂಮಿಗೆ ಫಲವತ್ತತೆಯನ್ನು ತಂದುಕೊಡುವಂಥ ಇನ್ನೊಂದು ನದಿ ಅಂತಂದರೆ ಅದು ಕೃಷ್ಣಾ ನದಿಯಾಗಿದೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಒಂದು ರಾಜ್ಯ, ಒಂದು ದೇಶ ಅಭಿವೃದ್ಧಿ ಹೊಂದಬೇಕಾದರೆ ಅಲ್ಲಿಯ ನದಿಗಳ ಪಾತ್ರ ಅತ್ಯಂತ ವೈಶಿಷ್ಟ್ಯಪೂರ್ಣವಾಗಿದೆ. ಇನ್ನು ಇಲ್ಲಿ ಇರುವಂತಹ ಪ್ರಮುಖ ಬೆಳೆಗಳನ್ನು ನಾವು ನೋಡೋದಾದರೆ ಈ ಎಲ್ಲ ನದಿಗಳ ಒಂದು ಪ್ರೋತ್ಸಾಹದಿಂದ, ಈ ನದಿಗಳ ಒಂದು ಹರಿಯುವಿಕೆಯಿಂದಾಗಿ ಇಲ್ಲಿ ಜೋಳ ಅತ್ಯಂತ ಹೆಚ್ಚಾಗಿ ಬೆಳೀತಾ ಇದ್ದಾರೆ, ಹತ್ತಿಯನ್ನು ಬೆಳೀತಾ ಇದ್ದಾರೆ, ಕಬ್ಬು, ಶೇಂಗಾ, ಭತ್ತು ಮತ್ತು ಮೆಣಸು, ತಂಬಾಕು, ಗೋಧಿ, ಅಷ್ಟೇ ಅಲ್ಲ ಎಣ್ಣೆ ಕಾಳುಗಳು ಕೂಡ ಇಲ್ಲಿ ಹೇರಳವಾಗಿ ಬೆಳೀತಾ ಇದ್ದಾರೆ ಅಂತ. ಈ ಎಲ್ಲ ದವಸ ಧಾನ್ಯಗಳನ್ನು ಬೆಳೆಯುವಂತಹ ರಾಜ್ಯ ಆಂಧ್ರ ಪ್ರದೇಶವಾಗಿದೆ ಅಂತ. ಇನ್ನು ಈ ಒಂದು ಪ್ರಮುಖ ಬೆಳೆಗಳಲ್ಲಿ ಜೋಳ ಮತ್ತು ಹತ್ತಿ ಇಲ್ಲಿ ಹೆಚ್ಚಾಗಿ ಬೆಳೆಯುವಂತಹ ಒಂದು ಪ್ರಮುಖ ಬೆಳೆಯಾಗಿದೆ ಅಂತ. ಇನ್ನು ಇಲ್ಲಿ ಬೆಳೆಯುವಂತಹ ಭತ್ತ ಅತ್ಯಂತ ವೈಶಿಷ್ಟ್ಯಪೂರ್ಣವಾದಂತಹ ಭತ್ತ. ಈ ಭತ್ತ ಹೊರದೇಶಗಳಲ್ಲಿ ಕೂಡ ಅದು ರಫ್ತಾಗ್ತಾ ಇರುವುದು ಕಂಡು ಬರ್ತಾ ಇದೆ ಅಂತ. ಹೀಗೆ ಇಲ್ಲಿಯ ಬೆಳೆಗಳನ್ನ ನಾವು ನೋಡಬಹುದಾಗಿದೆ ಅಂತ. ಇನ್ನು ಈ ಆಂಧ್ರ ಪ್ರದೇಶ ಅಂದ ತಕ್ಷಣ ಅಲ್ಲಿರುವಂತಹ ಗಣಿಗಾರಿಕೆ ಅಥವಾ ಮೈನಿಂಗನ್ನು ಕೂಡ ನಾವು ಇಲ್ಲಿ ನೋಡಬೇಕಾಗ್ತದಂತ. ಇಲ್ಲಿ ಬಹುಮುಖ್ಯವಾಗಿ black sand, bauxite, limestone, granite, diamond, calcite ಅನ್ನುವಂತಹ ವಿಶೇಷವಾದಂತಹ ಗಣಿಗಾರಿಕೆಗಳನ್ನು ಇಲ್ಲಿ ನಾವು ನೋಡಬಹುದಾಗಿದೆ ಅಂತ.
ಈ ಎಲ್ಲ ಗಣಿಗಾರಿಕೆಗಳಿಂದ ಅಲ್ಲಿ ಆರ್ಥಿಕ ಪರಿಸ್ಥಿತಿ ಹೆಚ್ಚಾಗಿದೆ ಅಂತ. ಇನ್ನು ಆಂಧ್ರ ಪ್ರದೇಶ ಅಂದ ತಕ್ಷಣ ನಮಗೆ ನೆನಪಿಗೆ ಬರುವುದು ಆ ರಾಜ್ಯದಲ್ಲಿರುವಂತಹ ಪ್ರಸಿದ್ಧವಾದಂತಹ ದೇವಾಲಯಗಳು. ಆ ದೇವಾಲಯಗಳಿಂದ ಆಂಧ್ರ ಪ್ರದೇಶಕ್ಕೆ ಹೆಚ್ಚಿನ ಒಂದು ಆದಾಯ ಮತ್ತು ಒಂದು ಧಾರ್ಮಿಕ ಭಾವನೆ ಅಲ್ಲಿ ಮೂಡಿ ಬರ್ತಾ ಇರುವುದು ಕಂಡು ಬರ್ತಾ ಇದೆ. ಇಲ್ಲಿರುವಂತಹ ಒಂದು ಪ್ರಸಿದ್ಧ ದೇವಾಲಯಗಳತ್ತಂದರೆ ಒಂದನೇದು ಲೇಪಾಕ್ಷಿ ದೇವಾಲಯ ನಾವು ನೋಡ್ತಾ ಇದ್ದೀವಿ. ಅಂದರೆ ಅದೇ ರೀತಿಯಾಗಿ ಎರಡನೇದು ತಿರುಪತಿಯ ವೆಂಕಟೇಶ್ವರ ದೇವಾಲಯವನ್ನು ನಾವು ನೋಡ್ತಾ ಇದ್ದೀವಿ. ಆಮೇಲೆ ಅಲ್ಲಿ ವಿಶೇಷವಾಗಿ ಕಂಡು ಬರ್ತಾ ಇರುವುದು ಶ್ರೀಶೈಲದ ಮಲ್ಲಿಕಾರ್ಜುನ, ಆಮೇಲೆ ಪದ್ಮಾವತಿ ದೇವಾಲಯ. ಪದ್ಮಾವತಿ ದೇವಾಲಯ ಈ ಆಂಧ್ರ ಪ್ರದೇಶದ ಒಂದು ದೊಡ್ಡ ದೇವಾಲಯ. ಅಷ್ಟೇ ಅಲ್ಲ, ಅಲ್ಲಿ ಹೆಚ್ಚಿನ ಒಂದು ಆದಾಯವನ್ನು ತರುವಂತಹ ದೇವಾಲಯಗಳಲ್ಲಿ ಅದು ಕೂಡ ಒಂದಾಗಿದೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಂತ. ಅದೇ ರೀತಿಯಾಗಿ ಬಹುಮುಖ್ಯವಾಗಿ ಅಲ್ಲಿ ರಂಗಸ್ವಾಮಿ ದೇವಾಲಯವು ಕೂಡ ಕಂಡು ಬರ್ತಾ ಇದೆ. ರಂಗಸ್ವಾಮಿ ದೇವಾಲಯ ಆ ಆಂಧ್ರ ಪ್ರದೇಶದ ಒಂದು ಅತ್ಯಂತ ಪುರಾತನ ಪ್ರಸಿದ್ಧವಾದಂಥ ದೇವಾಲಯ. ಈ ದೇವಾಲಯವು ಕೂಡ ವಿಶೇಷವಾಗಿ ಅಲ್ಲಿ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ಮತ್ತು ನಾ ಈಗಾಗಲೇ ಹೇಳಿದಂತೆ ತಿರುಮಲ ವೆಂಕಟೇಶ ಆಂಧ್ರ ಪ್ರದೇಶದ ಅತ್ಯಂತ ಶ್ರೀಮಂತ ದೇವಾಲಯಗಳಲ್ಲಿ ಒಂದಾಗಿರುವಂತಹ ತಿರುಪತಿ ತಿಮ್ಮಪ್ಪ ಅಥವಾ ವೆಂಕಟೇಶ್ವರ ದೇವಾಲಯ ಅದೊಂದು ಅತ್ಯಂತ ಹೆಮ್ಮೆಯ ಪ್ರತೀಕವಾಗಿದೆ. ಇನ್ನು ನಾವು ಆಂಧ್ರ ಪ್ರದೇಶ ಅಂದ ತಕ್ಷಣ ನೆನಪಿಗೆ ಬರುವುದು ಶ್ರೀಶೈಲ ಮಲ್ಲಿಕಾರ್ಜುನ. 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾಗಿರುವಂತಹ ಶ್ರೀಶೈಲ ಮಲ್ಲಿಕಾರ್ಜುನ ಕೂಡ ನೆಲೆಸಿರುವುದು ಆಂಧ್ರ ಪ್ರದೇಶದಲ್ಲಿ. ಅದು ಕೂಡ ಒಂದು ದೈವಿಕ ಕೇಂದ್ರವಾಗಿದೆ ಅಂತ. ಇನ್ನು ಕಾಳಹಸ್ತಿ ಆ ಆಂಧ್ರ ಪ್ರದೇಶದ ಒಂದು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಮೂಲ ಸ್ಥಾನವಾಗಿದೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಇನ್ನು ಅಲ್ಲಿರುವಂತಹ ಸಾಂಸ್ಕೃತಿಕ ನೋಡೋದಾದರೆ ಹಬ್ಬ ಹರಿದಿನಗಳು. ಈ ಆಂಧ್ರ ಪ್ರದೇಶದಲ್ಲಿ ವಿಶೇಷವಾಗಿ ಪೊಂಗಲ್ ಅನ್ನುವಂತಹ ಹಬ್ಬವನ್ನು ಬಹಳ ವಿಶಿಷ್ಟವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಉಗಾದಿ ಆ ರೀತಿಯಾಗಿ ಬರುವುದು, ಗಣೇಶ ಚತುರ್ಥಿ. ಈ ಗಣೇಶ ಚತುರ್ಥಿಯನ್ನು ಆಂಧ್ರ ಪ್ರದೇಶದಲ್ಲಿ ಅತ್ಯಂತ ವಿಶಿಷ್ಟಪೂರ್ಣವಾಗಿ ಆಚರಣೆಗೆ ತೆಗೆದುಕೊಳ್ತಾ ಇದ್ದಾರೆ. ಆಮೇಲೆ ತಿರುಮಲ ತಿರುಪತಿಯ ಬ್ರಹ್ಮ ಮಹೋತ್ಸವ ಅನ್ನುವಂತಹ ಒಂದು ಹಬ್ಬವನ್ನು ಕೂಡ ಅವರು ಅತ್ಯಂತ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಹಬ್ಬಗಳು ಅಲ್ಲಿಯ ಒಂದು ಸಾಂಸ್ಕೃತಿಕ ಹಿನ್ನೆಲೆಯಿಂದ ಮೂಡಿ ಬರುವಂತಹ ಸಂಕೇತಗಳಾಗಿವೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಲುಂಬಿನಿ ಹಬ್ಬ ಅನ್ನೋದನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಉಗಾದಿ ಈ ರೀತಿಯಾಗಿ. ಇನ್ನು ಆಂಧ್ರ ಪ್ರದೇಶದ ವಿಶೇಷವಾದಂತಹ ಪ್ರಮುಖವಾಗಿ ನೋಡಬೇಕಾಗಿರುವಂತಹದ್ದು ಇತ್ತೀಚೆಗೆ ಅದು ಬೆಳೆದು ಬಂದಿರುವಂತಹ ರೀತಿ. ಅಮರಾವತಿ ಆ ಆಂಧ್ರ ಪ್ರದೇಶದ ಒಂದು ದೊಡ್ಡ ಒಂದು ಆಕರ್ಷಣೀಯ ಕ್ಷೇತ್ರ ಸ್ಥಳವಾಗಿದೆ. ಇದು ಆಧುನಿಕತೆಯಿಂದ ಕೂಡಿದಂತಹ ಒಂದು ಸ್ಥಳವಾಗಿದೆ. ಇವತ್ತಿಗೆ ಈ ಅಮರಾವತಿಗೆ ದಿನಕ್ಕೆ ಲಕ್ಷಾಂತರ ಪ್ರೇಕ್ಷಕರು ಅಥವಾ ಪ್ರವಾಸಿಗರು ಅಲ್ಲಿ ಬಂದು ವಿಸಿಟ್ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಲೇಪಾಕ್ಷಿ ದೇವಾಲಯಕ್ಕೆ ಸಾವಿರಾರು ಜನರು, ಲಕ್ಷಾಂತರ ಜನರು ಇವತ್ತಿಗೆ ಅಲ್ಲಿ ಬಂದು ದರ್ಶನವನ್ನು ಪಡೆದುಕೊಂಡು ಅಲ್ಲಿ ಆರ್ಥಿಕತೆಯ ಸ್ಥಿತಿಗೆ ಹೆಚ್ಚಿಗೆ ಆಗಲಿಕ್ಕೆ ಅದು ಕೂಡ ಒಂದು ಕಾರಣ ಆಗ್ತಾ ಇದೆ ಅನ್ನೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ ಅಂತ. ಇನ್ನು ಪ್ರವಾಸಿ ಸ್ಥಾನಗಳನ್ನು ನೋಡುವಂಥ ಸಂದರ್ಭದಲ್ಲಿ ಅನೇಕ ಕಣಿವೆಗಳಿದ್ದಾವೆ. ಅನೇಕ ಅಲ್ಲಿ ನೈಸರ್ಗಿಕವಾಗಿ ಮೂಡಿ ಬಂದಂತಹ ಗಿರಿಗಳು, ಬೆಟ್ಟಗಳು, ಗುಹೆಗಳು ಇರುವುದು ಕಂಡು ಬರ್ತಾ ಇದೆ. ಅದರಲ್ಲಿ ಅರಾಕು ಕಣಿವೆ ಒಂದು ಪ್ರಸಿದ್ಧವಾಗಿರುವಂಥದ್ದು, ಅಂತಗಿರಿ ಹಿಲ್ಸ್ ಅನ್ನುವಂಥದ್ದು ಪ್ರಸಿದ್ಧವಾಗಿರುವಂಥದ್ದು. ಇದೆಲ್ಲವೂ ಕೂಡ ಆಂಧ್ರ ಪ್ರದೇಶದ ಸೊಬಗನ್ನು ಹೆಚ್ಚಾಗಿದೆ. ಆಂಧ್ರ ಪ್ರದೇಶ ಒಂದು ನಮ್ಮ ಭಾರತದ ಪ್ರಸಿದ್ಧ ರಾಜ್ಯ. Thank you.